ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ತ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಜಟಾಯುವು ತನ್ನ ಗೃಧ್ರ ಶರೀರವನ್ನು ತೊರೆದು ಹರಿರೂಪವನ್ನು ಧರಿಸಿ ವಿಷ್ಣುವಿನ ಸ್ವರೂಪದಿಂದಲೇ ಆತನು ದಿವ್ಯ ಲೋಕಕ್ಕೆ, ವಿಷ್ಣುವಿನ ವೈಕುಂಠ ಲೋಕಕ್ಕೆ ಹೋಗುವ ಮುನ್ನ ಶ್ರೀರಾಮನನ್ನು ಕುರಿತು ಈ ರೀತಿಯಾಗಿ ಸ್ತುತಿಸತೊಡಗಿದನು. ಜಯ ರಾಮ ರೂಪ ಅನೂಪ ನಿರ್ಗುಣ ಸಗುಣ ಗುಣ ಪ್ರೇರಕ ಸಹಿ ದಸ ಸೀಸ ದಸ ಸೀಸ ಬಾಹು ಪ್ರಚಂಡ ಖಂಡನ ಚಂಡ ಸರಮಂಡನ ಮಹಿ ಪಾಥೋದಗಾತ ಸರೋಜ ಮುಖ ರಾಜೀವ ಆಯತಲೋಚನಂ ನಿತನೌಮಿ ರಾಮ ಕೃಪಾಲ ಬಾಹು ವಿಶಾಲ ಭವ ಭಯಮೋಚನಂ ಬಲ ಪ್ರಮೇಯಮನಾದಿಮಜಮ ಅವ್ಯಕ್ತಮೇಕಮಗೋಚರಂ ಗೋವಿಂದ ಗೋಪರದ್ವಂದ್ವಹರ ವಿಜ್ಞಾನ ಘನಧರನೀಧರಂ ಜೇ ರಾಮ ಮಂತ್ರ ಜಪಂತ ಸಂತ ಅನಂತ ಜನಮನರಂಜನಂ ನಿತನೌಮಿ ರಾಮ ಅಕಾಮ ಪ್ರಿಯ ಕಾಮಾದಿ ಕಲದಲ ಗಂಜನಂ ಜೇಹಿ ಶ್ರುತಿ ನಿರಂಜನ ಬ್ರಹ್ಮ ವ್ಯಾಪಕ ಬಿರಜ ಅಜ ಕಹಿ ಗಾವಹಿ ಕರಿ ಧ್ಯಾನ ಜ್ಞಾನ ಬಿರಾಗ ಜೋಗ ಅನೇಕ ಮುನಿ ಜಹಿ ಪಾವಹಿ ಸುಪ್ರಕಟ ಕರುಣಾನಂದ ಕಂದ ಶೋಭಾ ಬೃಂದ ಆಗ ಜಗ ಮೋಹಯಿ ಮಮ ಹೃದಯ ಪಂಕಜ ಭೃಂಗ ಅಂಗ ಅನಂಗ ಬಹು ಛಬಿ ಸೋಹಯಿ ಜೋ ಆಗಮ ಸುಗಮ ಸುಭಾವ ನಿರ್ಮಲ ಅಸಮ ಸಮ ಶೀತಲ ಸದಾ ಪಶ್ಯಂತಿ ಜಂ ಜೋಗಿ ಜತನ ಕರಿ ಕರತ ಮನ ಗೋ ಬಸ ಸದಾ ಸೋ ರಾಮ ರಮಾ ನಿವಾಸ ಸಂತತ ದಾಸ ಬಸ ತ್ರಿಭುವನ ಧನಿ ಮಮ ಉರ ಬಸವು ಮುಸೋ ಸಮನ ಸಂಸ್ಕೃತಿ ಜಾಸು ಕೀರತಿ ಪಾವನಿ.
ಓ ರಾಮ, ನಿನಗೆ ಜಯವಾಗಲಿ. ನಿನ್ನ ರೂಪವು ಅನುಪಮವಾದುದು. ನೀನು ಸಗುಣ, ನಿರ್ಗುಣ ಮತ್ತು ಗುಣ ಅಂದರೆ ಮಾಯಾ ಪ್ರೇರಕನು. ದಶಕಂಠ ರಾವಣನ ಪ್ರಚಂಡ ಬಾಹುಗಳನ್ನು ಖಂಡಿಸುವುದಕ್ಕಾಗಿ ಪ್ರಚಂಡ ಬಾಣಗಳನ್ನು ಧರಿಸುವವನಾಗಿರುವೆ. ಭೂಮಿಯನ್ನು ಶೋಭಾಮಯವನ್ನಾಗಿಸುವ ನೀಲಮೇಘ ಶರೀರ, ಕಮಲಾಸ್ಯ, ರಾಜೀವಾಯತಲೋಚನ, ವಿಶಾಲ ಭುಜ ಶೋಭಿತ, ಭವಭಯ ಮುಕ್ತಿಪ್ರದಾಯಕ ಕೃಪಾನಿಧಿ ರಾಮನೇ, ನಿನಗೆ ನಿತ್ಯವೂ ನಮಸ್ಕರಿಸುತ್ತಿರುವೆನು. ಅಪಾರ ಬಲಶಾಲಿಯು, ಅನಾದಿಯು, ಅಜನ್ಮನು, ಅವ್ಯಕ್ತ ಸ್ವರೂಪನು, ಅದ್ವಿತೀಯನು, ಅಗೋಚರನು, ಗೋವಿಂದನು ಅಂದರೆ ವೇದವಾಕ್ಯಗಳಿಂದ ತಿಳಿಯಲ್ಪಡುವವನು, ಇಂದ್ರಿಯಾತೀತನು, ಹರ್ಷ ಶೋಕಾದಿ ದ್ವಂದ್ವಗಳನ್ನು ಪರಿಹರಿಸುವವನು, ವಿಜ್ಞಾನ ಘನನು, ಧರಣೀಧರನು, ರಾಮನಾಮವನ್ನು ಜಪಿಸುವವರಿಗೆ, ಸಜ್ಜನರಿಗೆ, ಸೇವಕರಿಗೆ ಆತ್ಮಾನಂದವನ್ನು ಕರುಣಿಸುವವನು, ನಿಷ್ಕಾಮ ಪ್ರಿಯನು, ಕಾಮಾದಿ ದುಷ್ಪ್ರವೃತ್ತಿಗಳನ್ನು ಇಲ್ಲವಾಗಿಸುವಂತಹ ಶ್ರೀರಾಮನಿಗೆ ಅನುದಿನ ವಂದಿಸುವೆನು. ನಿರಂಜನನು, ಪರಬ್ರಹ್ಮನು, ಸರ್ವವ್ಯಾಪಕನು, ನಿರ್ವಿಕಾರನು, ಜನ್ಮರಹಿತನು ಎಂದು ವೇದಗಳಿಂದ ಕೀರ್ತಿಸಲ್ಪಡುವವನು, ಧ್ಯಾನ ಜ್ಞಾನ ವೈರಾಗ್ಯ ಯೋಗಾದಿ ಸಾಧನೆಗಳ ಮೂಲಕ ಮುನಿಗಳಿಗೆ ದೊರಕುವವನು, ಕರುಣಾಮಯನು, ಸೌಂದರ್ಯ ರಾಶಿಯೂ ಆದ ಶ್ರೀಹರಿಯೇ ಸ್ವತಃ ಸ್ವತಃ ಶ್ರೀರಾಮನಾಗಿ ಶ್ರೀಹರಿಯೇ ಸ್ವತಃ ಶ್ರೀರಾಮನಾಗಿ ಅವತರಿಸಿ ಚರಾಚರ ಜಗತ್ತನ್ನು ಮೋಹಿಸುತ್ತಿರುವೆ. ಅಂತಹ ಪ್ರಭುವಾದ ನೀನೇ ನನ್ನ ಹೃದಯ ಕಮಲಕ್ಕೆ ಭ್ರಮರನು. ನಿನ್ನ ಅಂಗ ಪ್ರತ್ಯಂಗಗಳಲ್ಲಿ ಅನೇಕ ಕಾಮದೇವರ ಕಾಂತಿಯು ಕಂಗೊಳಿಸುತ್ತಿದೆ. ನೀನು ಅಭಕ್ತರಿಗೆ ದುರ್ಲಭನು, ಭಕ್ತರಿಗೆ ಸುಲಭನು, ನಿರ್ಮಲ ಸ್ವಭಾವದವನು ಆಗಿರುವೆ. ವಿಷಮ ಶಾಂತ ಮೂರ್ತಿ, ಮನೋನಿಗ್ರಹದಿಂದ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ದೃಢವಾಗಿ ಸಾಧನೆಯನ್ನು ಮಾಡುವ ಯೋಗಿಗಳಿಗೆ ದರ್ಶನವೀಯುವವನು, ತ್ರಿಭುವನ ಸ್ವಾಮಿಯು ಲಕ್ಷ್ಮೀ ನಿವಾಸನು ಆದ ಶ್ರೀರಾಮನು ತನ್ನನ್ನು ನಿರಂತರ ಸೇವಿಸುವವರಿಗೆ ವಶನಾಗಿರುವವನು. ಅವನ ಪವಿತ್ರ ಕೀರ್ತಿಯು ಸಂಸಾರ ದುಃಖಗಳನ್ನು ನಾಶ ಮಾಡುವಂತಹದು. ಅಂತಹ ಶ್ರೀರಾಮಚಂದ್ರ ಪ್ರಭುವು ನನ್ನ ಹೃದಯದಲ್ಲಿ ವಾಸಿಸಲಿ. ಅಬಿರಲ ಭಗತಿ ಮಾಗಿ ಬರಗೀದ ಗಯವು ಹರಿಧಾಮ ಕೀ ಕ್ರಿಯಾ ಜಥೋಚಿತ ನಿಜ ಕರ ಕೀನ್ಹಿ ರಾಮ. ಚಂಡ ಭಕ್ತಿಯ ವರವನ್ನು ಹೊಂದಿ ಗೃಧ್ರರಾಜ ಜಟಾಯುವು ಶ್ರೀಹರಿಯ ಧಾಮವನ್ನು ಸೇರಿದನು. ಶ್ರೀರಾಮನು ಆತನ ಉತ್ತರ ಕ್ರಿಯಾದಿಗಳನ್ನು ಸ್ವಹಸ್ತದಿಂದಲೇ ಮಾಡಿದನು. ಕೋಮಲ ಚಿತ್ತ ಅತಿ ದೀನ ದಯಾಲ ಕಾರಣ ಬಿನು ರಘುನಾಥ ಕೃಪಾಲ ಗೀತ ಅಧಮ ಖಗ ಅಮಿಷ ಭೋಗಿ ಗತಿ ದೀನ್ಹಿ ಜೋ ಬಾಚತ ಜೋಗಿ ಸುನಹು ಉಮಾತೆ ಲೋಗ ಅಭಾಗಿ ಹರಿತ ಜಿಹೋಹಿ ವಿಷಯ ಅನುರಾಗಿ.
ಪುನಿ ಸೀತಹಿ ಖೋಜತ ದ್ವೌ ಭಾಯಿ, ಬಿಚಲೆ ಬಿಲೋಕತ ಬನ ಬಹುತಾಯಿ. ಸಂಕುಲ ಲತಾ ಬಿಟಪ ಘನ ಕಾನನ, ಬಹು ಖಗ ಮೃಗತಃ ಗಜ ಪಂಚಾನನ. ಆವತ ಪಂಥ ಕಬಂಧ ನಿಪಾತ, ತೆಹಿ ಸಬ ಕಹಿ ಸಾಪ ಕೈ ಬಾತ. ದುರಭಾಸ ಮೊಹಿ ದೀನ್ಹಿ ಸಾಪ, ಪ್ರಭು ಪದ ಪೇಖಿ ಮಿಠಾಸೋ ಪಾಪ. ಸುನು ಗಂಧರ್ಭ ಕಹವು ಮೈ ತೋಹಿ, ಮೋಹಿನ ಸುಹಾಯಿ ಬ್ರಹ್ಮಕುಲ ದ್ರೋಹಿ. ಶ್ರೀರಾಮಚಂದ್ರ ಪ್ರಭುವು ಅತ್ಯಂತ ಕೋಮಲ ಹೃದಯವುಳ್ಳವನು, ದೀನ ದಯಾಳುವು, ಕಾರಣವಿಲ್ಲದೆ ಕೃಪೆ ಮಾಡುವವನು. ಪಕ್ಷಿಗಳಲ್ಲೆಲ್ಲ ಅಧಮವು ಮಾಂಸಾಹಾರಿಯೂ ಆದ ಗೃಧ್ರಕ್ಕೂ ಕೂಡ ಯೋಗಿಗಳು ಯಾವಾಗಲೂ ಬಯಸುವ ದುರ್ಲಭವಾದ ಗತಿಯನ್ನು ಶ್ರೀರಾಮನು ಕರುಣಿಸಿದನು. ಶಿವನು ಹೇಳುತ್ತಾನೆ, ಪಾರ್ವತಿ ಕೇಳು, ಭಗವಂತನನ್ನು ತೊರೆದು ನಿರಂತರವಾಗಿ ವಿಷಯ ಭೋಗಗಳನ್ನು ಬಯಸುವವರು ನಿಜಕ್ಕೂ ನಿರ್ಭಾಗ್ಯರು. ಮತ್ತೆ ಸೋದರರಿಬ್ಬರು ಸೀತೆಯನ್ನು ಹುಡುಕುತ್ತಾ ಮುಂದೆ ಸಾಗಿದರು. ಅವರು ದಟ್ಟವಾದ ಆ ಅಡವಿಯಲ್ಲಿ ಜಾನಕಿಯನ್ನು ಅರಸುತ್ತಿರುವರು. ಅವರು ವೃಕ್ಷ ಲತೆಗಳಿಂದ ಕೂಡಿದ ಘನ ಕಾನನ, ಅದರಲ್ಲಿ ಅಂದರೆ ಅಂದರೆ ಅವರು ಹುಡುಕುತ್ತಿದ್ದಂತಹ ಆ ಕಾಡು ವೃಕ್ಷ ಲತೆಗಳಿಂದ ಕೂಡಿದ ಘನ ಕಾನನ, ಅದರಲ್ಲಿ ಅನೇಕ ಖಗ ಮೃಗಗಳು, ಆನೆ ಸಿಂಹಗಳು ಸಂಚರಿಸುತ್ತಿದ್ದವು. ಮಾರ್ಗ ಮಧ್ಯದಲ್ಲಿ ಅವರಿಗೆ ಎದಿರಾದ ಕಬಂಧನೆಂಬ ರಾಕ್ಷಸನನ್ನು ಶ್ರೀರಾಮನು ಸಂಹರಿಸಿದನು. ಅವನು ಪ್ರಾಣ ನೀಗುವ ಮೊದಲು ತನ್ನ ಶಾಪ ವೃತ್ತಾಂತವನ್ನು ಶ್ರೀರಾಮನಲ್ಲಿ ನಿವೇದಿಸಿಕೊಂಡನು. ಪ್ರಭು, ಹಿಂದೆ ನಾನು ಗಂಧರ್ವನಾಗಿದ್ದೆ. ರೂಪಗರ್ವಿತನಾದ ನನಗೆ ದೂರ್ವಾಸರು ಶಪಿಸಿದ್ದರು. ಈಗ ನಿನ್ನ ಪದದರ್ಶನದಿಂದ ಆ ಶಾಪದಿಂದ ನಾನು ಮುಕ್ತನಾಗಿರುವೆನು. ಆಗ ಶ್ರೀರಾಮನೆಂದನು, ಎಲೈ ಗಂಧರ್ವ, ನಾನು ಹೇಳುವುದನ್ನು ಕೇಳು. ಬ್ರಹ್ಮಕುಲ ದ್ರೋಹಿಯನ್ನು ಕಂಡು ನಾನು ಸಹಿಸಲಾರೆನು. ಮನಕ್ರಮ ಬಚನ ಕಪಟ ತಜಿ ಜೋಕರ ಭೂಸುರ ಸೇವಾ, ಮೋಹಿ ಸಮೇತ ಬಿರಂಚಿ ಶಿವ ಬಸತಾಕೇ ಸಬದೇವ. ಮನ ವಚನ ಕರ್ಮಗಳಿಂದ ಕಪಟವನ್ನು ತೊರೆದು ಬ್ರಾಹ್ಮಣರ ಸೇವೆ ಮಾಡುವವರಿಗೆ ನಾನೇ ಅಲ್ಲ, ಬ್ರಹ್ಮ ಶಿವನೇ ಮೊದಲಾದ ಎಲ್ಲ ದೇವತೆಗಳು ವಶರಾಗುವರು. ಸಾಪತ ತಾಡತ ಪರುಷಕ ಹಂತ ಪೂಜ್ಯ ಅಸಗಾವಹಿ ಸಂತ ಪೂಜ್ಯ ವಿಪ್ರಶೀಲ ಗುಣಹೀನ ಶೂದ್ರ ಗುಣ ಶೂದ್ರನ ಗುಣಗಣ ಜ್ಞಾನ ಪ್ರಬೀನ ಕಹಿ ನಿಜ ಧರ್ಮ ತಾಹಿ ಸಮುಜಾವ ನಿಜ ಪದ ಪ್ರೀತಿ ದೇಖಿ ಮನ ಭಾವ. ರಘುಪತಿ ಚರಣ ಕಮಲ ಸಿರುನಾಯಿ ಗಯವು ಗಗನ ಅಪನೀ ಆಪನೀ ಗತಿಪಾಯಿ. ಆದ್ದರಿಂದ ಶಪಿಸಿದರು, ದಂಡಿಸಿದರು, ಕಠೋರ ವಚನಗಳನ್ನಾಡಿದರು ಬ್ರಾಹ್ಮಣನು ಪೂಜ್ಯನೆಂದೇ ಸಂತರು ಹೇಳುತ್ತಾರೆ. ಶೀಲ ಗುಣಗಳಿಲ್ಲದಿದ್ದರೂ ಬ್ರಾಹ್ಮಣನು ಪೂಜನೀಯನೇ. ಆದರೆ ಗುಣಸಮೂಹ ಸಂಪನ್ನನು ಜ್ಞಾನಿಯೂ ಆದ ಶೂದ್ರನು ಪೂಜಾರ್ಹನಲ್ಲ. ಶ್ರೀರಾಮಚಂದ್ರನು ನಿಜ ಧರ್ಮ ಅಂದರೆ ಭಾಗವತ ಧರ್ಮದ ಭಕ್ತಿ ಮಾರ್ಗವನ್ನು ಕಬಂಧನಿಗೆ ಉಪದೇಶಿಸಿದನು. ತನ್ನ ಚರಣಗಳಲ್ಲಿ ಅವನಿಗಿರುವ ಭಕ್ತಿಯನ್ನು ಕಂಡು ಶ್ರೀರಾಮನು ಸಂತೋಷಪಟ್ಟನು. ಬಳಿಕ ಆ ಗಂಧರ್ವನು ಶ್ರೀರಾಮ ಚರಣಗಳಲ್ಲಿ ಶಿರಸ ವಂದಿಸಿ ಗಂಧರ್ವ ರೂಪವನ್ನು ಪಡೆದು ತನ್ನ ಲೋಕಕ್ಕೆ ಹೊರಟು ಹೋದನು. ಈ ರೀತಿಯಾಗಿ ಶ್ರೀರಾಮನು ದುಃಖಭರಿತನಾದಂತೆ ನಟಿಸುತ್ತಾ ಹೊರಗಿನ ಪ್ರಪಂಚಕ್ಕೆ ತಾನು ಸೀತೆಯನ್ನು ಹುಡುಕುತ್ತಿರುವವನಂತೆ ಅಭಿನಯಿಸುತ್ತಾ ಸೀತೆಯನ್ನು ಹುಡುಕುತ್ತಾ ಆ ಕಾಡಿನಲ್ಲಿ ಅಲೆಯುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.